ಓಕೆ ಸರ್, ಈಗ ಡಿವೋರ್ಸ್ ಆದ್ಮೇಲೆ ಏನಾದರೂ ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋ ಕೆಲಸ ಆ ಥರ ಏನಾದ್ರು ಮಾಡಿದ್ರ ಡಿವೋರ್ಸ್ ಆದ್ಮೇಲೆ ಏನಾದರೂ?
ಮಾಡ್ತಾರೆ ನಾನು ಇಗ್ನೋರ್ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ಮಾತಾಡೋಕೆ ನಂಗೆ ಇಷ್ಟ ಇಲ್ಲ.
ಹ್ಮ್
ಏನಂತ ಮಾಡ್ತಿದ್ದಾರೆ ಸರ್?
ಹಂಗಾಗಿ ಏನಂದ್ರೆ ಜನರಲ್ ಆಗಿ ಸರ್ ಅದೇ ಅದು
ಹ್ಮ್
ಮತ್ತೆ ಒಂದಾಗೋಣ ಅಂತ ಹೇಳ್ತಿದ್ದಾರಾ?
ಇಲ್ಲ, ಆ ಥರ ಏನಿಲ್ಲ.
ಹ್ಮ್
ಜನರಲ್ ಆಗಿ ಸುಮ್ಮನೆ ಮೆಸೇಜ್ ಮಾಡ್ತಾಳೆ.
ಹ್ಮ್
ಹ್ಮ್
ನನಗೆ ಅದು ಇಂಟ್ರೆಸ್ಟು ಇಲ್ಲ, ಮತ್ತು ನಾನು ಮಾತಾಡೋ ಅವಳ ಅವಶ್ಯಕತೆ ನನಗಿಲ್ಲ. ಪ್ಲಸ್ ಆಮೇಲೆ ನನಗೆ ಮಾತಾಡೋಕ್ಕೂ ನನಗೆ ಇಷ್ಟ ಇಲ್ಲ.
ಹ್ಮ್ ಅಲ್ಲ, ಇಲ್ಲಿ ಸಾಮಾನ್ಯವಾಗಿ
ಹ್ಮ್
ಈಗ ನನಗೆ ಅಷ್ಟೆಲ್ಲ ಇದು ಮರ್ಯಾದೆ ಹೋದ್ಮೇಲೆ ಏನಕ್ಕೆ ಮಾತಾಡಬೇಕು ಅವಳ ಹತ್ರ?
ಅಲ್ಲ, ಇಲ್ಲಿ ಇನ್ನೊಂದು ಸಾಮಾನ್ಯವಾಗಿ ಒಂದು ಪ್ರಶ್ನೆ ಕಾಡುತ್ತೆ ಸರ್. ನೀವು ಅವರೆಲ್ಲ ತಪ್ಪುಗಳನ್ನು ಕ್ಷಮಿಸಿದ್ರಿ ಅಂತ ನೀವು ಹೇಳ್ತಾ ಇದ್ರಲ್ವಾ? ಅವಶ್ಯಕತೆ ಏನಿತ್ತು ನಿಮಗೆ ಕ್ಷಮಿಸುವಂತ ಅವಶ್ಯಕತೆ ಏನಿತ್ತು? ನೀವು ಕೂಡ ಡಿವೋರ್ಸ್ಗೆ ನೀವೇ ಅಪ್ಲೈ ಮಾಡ್ಬೋದಿತ್ತು, ನೀವೇ ಮುಂದಾಗ್ಬೋದಿತ್ತಲ್ವಾ ಅಂತ. ಅಂದ್ರೆ ಒಬ್ಬ ಹ್ಮ್
ಸರ್, ಡೈವರ್ಸಿಗೆ ನಾನೊಳಗೆ ನನಗೆ ಕೊಡುವಂತನೂ ಕೇಳಿಲ್ಲ, ನನ್ನ ತಪ್ಪಿದೆ ಕ್ಷಮಿಸು ಅಂತಲೂ ಕೇಳಿದ್ದೀನಿ ಅಷ್ಟೇ.
ಹ್ಮ್ ಹ್ಮ್
ಅದು ಅವಳೀಗ 2 ಇಯರ್ಸ್ ವೆಯ್ಟ್ ಮಾಡಿದ್ದೆ ನಾನು.
ಹ್ಮ್
ಯಾಕೆಂದ್ರೆ ನನ್ನ ಮಗ ಇದ್ದಾನೆ ಒಂದೇ ಉದ್ದೇಶ ಕಾರಣಕ್ಕೋಸ್ಕರ ನಾನು 2 ಇಯರ್ಸ್ ವೆಯ್ಟ್ ಮಾಡಿದೆ, ಏನೋ ಒಂದಾಗೋಣ ಅಂದ್ಕೊಂಡ್ಬಿಟ್ಟು ವೆಯ್ಟ್ ಮಾಡಿದೆ.
ಹ್ಮ್ ಹ್ಮ್
ಅವಳು ಏನೂ ಆ ಥರ ಏನು ಕಾಣಿಸ್ಲಿಲ್ಲ ಅವಳ ಹತ್ರ.
ಹ್ಮ್
ಮತ್ತು ಆಮೇಲೆ ಇನ್ ಬಿಟ್ವೀನ್ ನಾನು ಈಗ ಮನೆ ಬಿಟ್ಟ ಮೇಲೆ ನಮ್ಮ ತಾಯಿನೂ ಸ್ವಲ್ಪ ನನ್ನ ತಮ್ಮನ ಹತ್ರ ಹೋಗಿದ್ರು, ಕೆನಡಾಗೆ ಹೋಗಿದ್ರು.
ಹ್ಮ್
ಅವಾಗ ನಮ್ಮ ಮಗನ ಕಳಿಸು ಅಂತಲೂ ಸಖತ್ ರಿಕ್ವೆಸ್ಟ್ ಮಾಡಿದ್ರು ಅವರು. ಆವಾಗಲೂ ಅವಳು ಕಳಿಸ್ತಿಲ್ಲ. ಪ್ಲಸ್ ಆಮೇಲೆ ಮಾತಾಡೋಕ್ಕೂ ಬಿಡಲಿಲ್ಲ, ಅಮ್ಮ ಮಾಡಿದ್ರು ಮಾತಾಡೋಕ್ಕೆ ಬಿಡಲಿಲ್ಲ. ಮತ್ತು ಆಮೇಲೆ ನಮ್ಮ ತಂದೆನೂ ಸ್ವಲ್ಪ ಅದು ಇವನಿಗೆ ನನ್ನ ಮಗ ಅಂದರೆ ತುಂಬ ಇಷ್ಟ.
ಹ್ಮ್
ಅವ್ರಿಗೆ ಏಜ್ ಆಗಿದ್ರು ಅವರು ನಮ್ಮ ಅಪಾರ್ಟ್ಮೆಂಟ್ ಹತ್ರ ಹೋಗಿದ್ರು ನೋಡೋಕ್ಕೆ ಅಂತ. ನಾನು ಹೋಗ್ಬೇಡ್ರಿ ಅಲ್ಲಿಗೆ ಅಂತ ಹೇಳಿದ್ದೆ ನಾನು ನನ್ನ ತಂದೆಗೆ, ಅಲ್ಲೆಲ್ಲ ಹೋಗ್ಬೇಡ್ರಿ ಅದು ಹಂಗೆ ಅಂತ. ಆದ್ರೂ ಅವರು ನನಗೆ ಹೇಳ್ದಂಗೆ ಹೋಗಿದ್ರು. ಹೋದಾಗ ಇವ್ರ ತಾಯಿ ಎಲ್ಲ ಇಲ್ಲಿಗೇನಕ್ಕೆ ಬಂದಿರ ಅಂತ ಹೇಳ್ಬಿಟ್ಟು ಅವ್ರು ಸೀನಿಯರ್ ಏಜ್ ಪರ್ಸನ್ 72 ಇತ್ತು ಅವ್ರು ನಮ್ಮ ತಂದೆಗೆ ಏಜು. ಅವ್ರಿಗೆ ಅವಮಾನ ಮಾಡ್ಬಿಟ್ಟು ಒಂದು ಗ್ಲಾಸ್ ನೀರು ಕೊಡ್ದಂಗೆ ಕಳಿಸಿದ್ದಾರೆ. ಇದು ನಮ್ಮನೆ, ಆವಾಗ ನಿನ್ನ ಅಪಾರ್ಟ್ಮೆಂಟ್ ನನ್ನ ಹೆಸರಲ್ಲೇ ಇತ್ತು ಇನ್ನೂ ಅದು. ಅವರಿಗೆಲ್ಲ ಅವಮಾನ ಮಾಡ್ಬಿಟ್ಟು ಒಳಗಡೆನೂ ಕರೀದಂಗೆ ಏನಕ್ಕೆ ಬರ್ತೀರಾ ಇಲ್ಲಿಗೆ, ನೀವು ಬರಕ್ಕೆ ಹೋಗ್ಬೇಡಿ ಹಂಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಡಿಸ್ಯಾರ. ಈ ನನ್ನ ಮಗ ಅವ್ನ ಮಗ ಮೊಮ್ಮಗ ನೋಡೋ ಆಸೆ ಐತಲ್ಲ ಅವ್ರಿಗೆ, ಅವರು ಇವನ್ ಸಾಯೋ ಟೈಮಲ್ಲೂ ಕೇಳಿದರು. ಆವಾಗ ಅವರು ಕಳಿಸ್ತು ಇಲ್ಲ. ಪ್ಲಸ್ ಆಮೇಲೆ ಅದು ತುಂಬ ಇಷ್ಟ ಆಯ್ತು ನೋಡಬೇಕು ಅವ್ರಿಗೆ ಮಗಂಗೆ ಮೊಮ್ಮಗೆ ಅಂತ, ಅದನ್ನು ಮಾಡಲಿಲ್ಲ ಅವರು.
ಹ್ಮ್.